ವೀಕ್ಷಕರೇ, ಮೀನ ರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ. ನವೆಂಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಏನೆಲ್ಲ ಲಾಭಗಳಿದೆ, ಏನೆಲ್ಲ ಪ್ರಯೋಜನಗಳಿದೆ, ಯಾವೆಲ್ಲ ಎಚ್ಚರಿಕೆಗಳಿದೆ, ಧನಪ್ರಾಪ್ತಿ ಯೋಗ ಇದೆಯಾ, ಮತ್ತೆ ನೀವು ಅನುಸರಿಸಬೇಕಾಗಿರ್ತಕ್ಕಂಥ ಎಚ್ಚರಿಕೆಗಳು ಯಾವ್ಯಾವು ಅನ್ನುವಂತಹ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರಗಳು ಜೊತೆಗೆ ಈ ವಿಡಿಯೋದ ಕೊನೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಸುಲಭ ಪರಿಹಾರಗಳು ಕೂಡ ಈ ವಿಡಿಯೋದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ವಿಡಿಯೋ ಅಂತೂ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹತ್ತೆರಡು ನಿಮಿಷ ಸಮಯ ತೆಗೆದುಕೊಂಡು ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ದಿನಗಳಿಂದ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರ, ಮೀನರಾಶಿಯವರ ಜನ್ಮ ನಕ್ಷತ್ರಗಳು ಪೂರ್ವ ಭಾದ್ರ ನಕ್ಷತ್ರದ ನಾಲ್ಕನೇ ಚರಣ, ಉತ್ತರ ಭಾದ್ರ ನಕ್ಷತ್ರದ ನಾಲ್ಕು ಚರಣಗಳು, ರೇವತಿ ನಕ್ಷತ್ರದ ನಾಲ್ಕು ಚರಣಗಳು ಸೇರಿರ್ತಕ್ಕಂತಹ ಮೀನರಾಶಿ. ಮೀನರಾಶಿಯವರ ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು ಆಗಿರುತ್ತೆ. ಅದೃಷ್ಟದ ದೇವತೆ ಶ್ರೀ ಮಹಾವಿಷ್ಣು ಆಗಿರುವಂಥದ್ದು. ಇನ್ನು ಮಿತ್ರ ರಾಶಿಗಳು ಕಟಕ ಮತ್ತು ವೃಶ್ಚಿಕ ರಾಶಿ ಆದ್ರೆ ಶತ್ರು ರಾಶಿ ಮೇಷ, ಸಿಂಹ, ಧನಸ್ಸು ರಾಶಿ ಆಗಿರತಕ್ಕಂಥದ್ದು. ಇನ್ನು ಮೀನ್ ರಾಶಿಯವರ ಅಂದ ತಕ್ಷಣ ಯಾವತ್ತಿಗೂ ಕೂಡ ಈ ಆಚಾರ ವಿಚಾರ ಸಂಪ್ರದಾಯಗಳ ಬದ್ಧವಾಗಿ ಇರ್ತಕ್ಕಂತಹ ವ್ಯಕ್ತಿತ್ವ, ಧಾರ್ಮಿಕ ಆಸಕ್ತರು, ಯಾವತ್ತಿಗೂ ದೇವರು ದೇವರಲ್ಲಿ ಬಹಳಷ್ಟು ನಂಬಿಕೆಯನ್ನ ಹೊಂದಿರತಕ್ಕಂಥವ್ರು, ಹಿರಿಯರಲ್ಲಿ ಬಹಳಷ್ಟು ಗೌರವವನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳು, ಭಾವಜೀವಿಗಳು, ಬಹಳ ಭಾವನಾತ್ಮಕವಾಗಿರ್ತಕ್ಕಂತಹ ವ್ಯಕ್ತಿಗಳು ಮೀನರಾಶಿಯವರಾಗಿರ್ತಾರೆ. ಇಂಥ ಮೀನರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕು, ಎರಡು, ಒಂಬತ್ತು, ಹನ್ನೊಂದು, ಹದಿನಾರು, ಹದಿನೆಂಟು, ಹತ್ತೊಂಬತ್ತು ಹಾಗೂ ಇಪ್ಪತ್ತ್ ಮೂರನೇ ತಾರೀಕು ಲಾಭದಾಯಕವಾದ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ನವೆಂಬರ್ ತಿಂಗಳಲ್ಲಿ ನೋಡಿ, ಎಲ್ಲವೂ ಕಷ್ಟಪಟ್ಟು ಮಾಡ್ತಾ ಇದ್ದೀರಿ, ಕೆಲಸ ನಡೀತಾ ಇದೆ, ಎಲ್ಲವೂ ಚೆನ್ನಾಗಿದೆ, ಎಲ್ಲವೂ ಆ ಒಂದ್ ಹಂತದಲ್ಲಿ ನಡೀತಾ ಇದೆ ಹೇಗೋ ಅಂತ ಅನ್ನೋಷ್ಟರಲ್ಲಿ ಮತ್ತೆ ಇನ್ನೊಂದು ಯಾವುದೋ ಒಂದು ಸಮಸ್ಯೆ ಬಂದ್ಬಿಡೋದು. ನಾಲ್ಕು ರೂಪಾಯಿ ಕೂಡಿಸಿಟ್ಟಿದ್ದೀರಾ, ಅದಕ್ಕೆ ಯಾವುದೋ ಒಂದು ಖರ್ಚು ಮಾಡ್ಬಿಡೋದು, ಅಥವಾ ಮುಖ್ಯವಾದ ಕೆಲಸಕ್ಕೆ ಇಲ್ಲದೆ ಇರೋ ತರ ಆಗೋದು. ದುಡಿದಿರ್ತಾರ ಬಹಳಷ್ಟು ದುಡ್ಡು ಖರ್ಚಾಗ್ಬಿಡೋದು, ಎತ್ತಿಡಬೇಕು ಅಂತಂದ್ರೆ ಆಗ್ತಾ ಇಲ್ವಲ್ಲ. ಇತ್ತೀಚೆಗೆ ಅಂತೂ ತುಂಬಾ ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇದೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ತೊಂದರೆಗಳ ಮೇಲೆ ತೊಂದರೆಗಳು ಬರ್ತಾನೆ ಇದೆ. ಹೆಂಗಪ್ಪ ನಿಭಾಯಿಸೋದು ಇದನ್ನ? ಈ ರೀತಿಯಾದಂತಹ ಚಿಂತನೆಗಳಲ್ಲಿ ಮನಸ್ಸು ಕೂಡಿರುತ್ತೆ, ಗೊಂದಲಗಳಲ್ಲಿ ಮನಸ್ಸು ಕೂಡಿರುತ್ತದೆ. ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಇರಲ್ಲ, ಮಾಡ್ಬೇಕು, ಏನೋ ಒಂದು ಕಷ್ಟಪಟ್ಟು ಮಾಡ್ಬೇಕಪ್ಪ, ಮಾಡ್ಬೇಕು ಅಂತಂದ್ರೆ ಇದ್ರಲ್ಲಿ ಸಕ್ಸಸ್ ಆಗತ್ತಾ ಆಗಲ್ವಾ? ಈ ರೀತಿಯಾಗಿರ್ತಕ್ಕಂತಹ ಪಾಸಿಟಿವ್ ನೆಗೆಟಿವ್ ಎರಡೂ ತರದಿಂದ ಹೆಚ್ಚಾಗಿ ಯೋಚನೆ ಮಾಡ್ತಕ್ಕಂತಹ ಪ್ರಕ್ರಿಯೆಗಳು ಒಳಗಡೆ ನಡೀತಾ ಇರತಕ್ಕಂಥದ್ದು. ಒಂದು ಚ ಒಂದು ಒಂದನ್ನ ಫಾಲೋಅಪ್ ಮಾಡಿ ಅದನ್ನ ಸರಿ ಮಾಡಿ ಒಂದು ಸೇಫ್ ಆಗಿ ಲ್ಯಾಂಡ್ ಮಾಡಿದ ತಕ್ಷಣವೇ ಮತ್ತೆ ಇನ್ನೊಂದು ಯಾವುದೋ ಒಂದು ಸಮಸ್ಯೆಗಳು ದುತ್ತಂತ ಎದುರ್ಕೊಂತ ಬಿಡುತ್ತೆ. ಈ ರೀತಿಯಾಗಿ ಮನಸ್ಸಿಗೆ ಸ್ವಲ್ಪ ನೋವುಗಳಾಗಿರುತ್ತೆ. ಆದ್ರೆ ಸೋಲು ಗೆಲುವುಗಳ ಎರಡರ ಮಧ್ಯದಲ್ಲಿ ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂತಹ ಭಾವ, ಸಮಾನವಾಗಿ ಅದನ್ನ ಎದುರಿಸುವಂತಹ ಶಕ್ತಿ, ತಾಳ್ಮೆ, ಬುದ್ಧಿವಂತಿಕೆ ನಿಮ್ಮಲ್ಲಿದೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಯಾಕಂತಂದ್ರೆ ಮಾನಸಿಕವಾಗಿ ಗಟ್ಟಿ ಆದ್ರೆ ಅದು ಎಂತಹ ಕಷ್ಟಗಳಿದ್ರು ಕೂಡ, ಅದು ಎಂತಹ ತೊಂದರೆಗಳಿದ್ರು ಕೂಡ ಮೆಟ್ಟಿ ನಿಲ್ಲೋದಕ್ಕೆ ಅವಕಾಶಗಳನ್ನುವಂಥದ್ದು ಕಂಡು ಬರುತ್ತೆ, ಸಿಗುತ್ತೆ. ಹಾಗಾಗಿ ಆ ತಾಳ್ಮೆಯನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ಆ ಒಂದು ಒಳ್ಳೆ ರೀತಿಯಲ್ಲಿ ಆ ಆ ಒಂದು ಸಮಸ್ಯೆಯನ್ನ ಸವಾಲಾಗಿ ಸ್ವೀಕರಿಸ್ತಕ್ಕಂತಹ ಮನೋಭಾವ ನಿಮ್ಮಲ್ಲಿರಬೇಕು. ಆ ಸಮಸ್ಯೆ ಬಂದ ತಕ್ಷಣ ಏನಪ್ಪ ಮಾಡೋದು ಅಂತೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಚಿಂತೆ ಮಾಡ್ತಾ ಇದ್ರೆ ಅದು ಒಳ್ಳೆ ಬೆಳವಣಿಗೆ ಅಲ್ಲ, ಅದು ಒಳ್ಳೆಯದು ಮಾಡಲ್ಲ. ಹಾಗಾಗಿ ನೀವು ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯದಿಂದ ಎಲ್ಲವೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಒಂದ್ ಒಂದು ಸೆಕೆಂಡ್ ಹಿಂತಿರುಗಿ ನೋಡಿ ಯೋಚನೆ ಮಾಡಿ ನೋಡಿದ್ರೆ ನನ್ನ ಕೈಲಿ ಆಗುತ್ತೆ, ಅದನ್ನ ನಾನು ಎದುರಿಸ್ತೀನಿ ಅನ್ನುವಂತಹ ಭರವಸೆ, ಕಾನ್ಫಿಡೆನ್ಸ್ ನಿಮಗೆ ಬರುತ್ತೆ. ಆ ಭರವಸೆ, ಕಾನ್ಫಿಡೆನ್ಸ್ ಬಂದಾಗ ಎಂತಹ ಬೆಟ್ಟದಂತಹ ಸಮಸ್ಯೆ ಇದ್ರೂ ಕೂಡ ಅದನ್ನ ಸರಿಯಾಗಿ ಈಸಿಯಾಗಿ ಅದನ್ನ ಸರಿ ಮಾಡ್ಕೋಬಹುದು ಅನ್ನುವಂಥದ್ದು ಇಲ್ಲಿ ನೀವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಈ ವಿಡಿಯೋದಿಂದ ನೀವು ತಿಳ್ಕೋಬೇಕಾಗಿರುವಂತಹ ವಿಚಾರವೂ ಕೂಡ ಇದಾಗಿರ್ತಕ್ಕಂಥದ್ದು. ಈ ಹಿಂದೆ ನಿಮ್ಮ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು, ತೊಂದರೆ ತಾಪತ್ರಗಳನ್ನ ಎದುರಿಸಿ ಬಂದವರು ನೀವು. ಇದೇನು ಹೊಸದೇನಲ್ಲ. ಧೈರ್ಯವಾಗಿ ಮುನ್ನುಗ್ಗಿ, ಖಂಡಿತವಾಗಿಯೂ ನಿಮಗೆ ಅನುಕೂಲಕರವಾದಂತಹ ಒಂದು ಪರಿಣಾಮಕಾರಿಯಾದಂತಹ ಫಲಗಳು ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಸರಿದಾರಿಯಲ್ಲಿ ನಡೆಯುವಂತಹ ರೀತಿಯಲ್ಲಿ ನಿಮ್ಮನ್ನು ನೀವು ಪ್ರೇರೇಪಿಸಿಕೊಳ್ಳಿ. ನಿಮ್ಮಲ್ಲಿ ಏನಾದರೂ ನ್ಯೂನ್ಯತೆಗಳಿದ್ರೆ ಅದನ್ನ ಸರಿ ಮಾಡ್ಕೊಳ್ಳಿ. ಮತ್ತು ನಿಮ್ಮಲ್ಲಿ ನೀವೇ ಒಬ್ಬರೇ ಕುಂತು ಯೋಚನೆ ಮಾಡಿ, ನಾನು ಎಲ್ಲಿ ಎಡುತ್ತಾ ಇದ್ದೀನಿ, ಎಲ್ಲಿ ದುಡುಕ್ತಾ ಇದ್ದೀನಿ, ಎಲ್ಲಿ ತಪ್ತಾ ಇದ್ದೀನಿ, ಎಲ್ಲಿ ಯಾವ್ದನ್ನ ನಾನು ಕರಪ್ಷನ್ ಮಾಡ್ಕೋಬೇಕು, ಯಾವ್ದನ್ನ ನಾನು ಸರಿ ಮಾಡ್ಕೊಂಡು ಹೋದ್ರೆ ಸರಿ ಆಗುತ್ತೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ಅದನ್ನ ವಿಶ್ಲೇಷಣೆ ಮಾಡಿಕೊಂಡು ಅದನ್ನ ಸರಿ ಮಾಡ್ಕೊಂಡು ಹೋದ್ರೆ ಇನ್ನೂ ಅದ್ಭುತವಾಗಿರತಕ್ಕಂಥ ಫಲಗಳನ್ನ ನೀವು ಪಡ್ಕೋಬಹುದು ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ನಿಮ್ಮಲ್ಲಿ ಬಹಳಷ್ಟು ಹೃದಯ ವೈಶಾಲ್ಯತೆಗಳಿದೆ ನೋಡಿ. ಕಷ್ಟ, ನೋವುಗಳು, ತೊಂದರೆಗಳು ಕಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಬೇರೆಯವರ ಕಷ್ಟಗಳು ಸಡನ್ ಆಗಿ ಗೊತ್ತಾಗ್ಬಿಡ್ತದೆ, ಅದನ್ನ ಅರ್ಥ ಮಾಡ್ಕೊಂಡ್ಬಿಡ್ತೀರಿ. ಬೇರೆಯವರಿಗೆ ಸಹಾಯ ಮಾಡುವಂಥದ್ರಲ್ಲಿ ಬಹಳ ನಿಸ್ಸೀಮರು ನೀವು. ಎಂಥ ನೀವು ಕಷ್ಟದಲ್ಲಿದ್ರು ಕೂಡ ಬೇರೆಯವ್ರಿಗೋಸ್ಕರ ಮರುಕ ಪಡ್ತಕ್ಕಂತಹ ವ್ಯಕ್ತಿಗಳು ಮೀನ್ ರಾಶಿಯವರಾಗಿರ್ತಾರೆ. ನಿಜನ ಸುಳ್ಳ ಕಾಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ಇನ್ನು ನಿಮ್ಮ ಉದ್ಯೋಗದಲ್ಲಿ ಬಹಳಷ್ಟು ಜನರಿಗೆ ಚೆನ್ನಾಗಿ ಅದನ್ನ ವಿಮರ್ಶೆ ಮಾಡಬೇಕು. ಮಾತನ್ನ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಹೆಚ್ಚಾಗಿ ನೀವು ಮಾತಾಡೋದ್ರಿಂದ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನಿಮ್ಮ ಮಾಡುವಂತ ಯಾವುದೇ ಕೆಲಸ ಇರ್ಬೋದು, ನೀವು ರಾಜಕಾರಣಿಗಳೇ ಇರ್ಬೋದು, ಕೃಷಿಕರೇ ಇರ್ಬೋದು, ವ್ಯಾಪಾರ ಇರ್ಬೋದು, ಚಿಕ್ಕ ವ್ಯಾಪಾರಿಗಳೇ ಇರ್ಬೋದು, ದೊಡ್ಡ ಉದ್ಯಮಿಗಳೇ ಇರ್ಬೋದು, ಅಥವಾ ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಏನೇ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ನೀವು ಬುದ್ಧಿವಂತಿಕೆಯನ್ನ ತೋರಿಸ್ಬೇಕಾಗತ್ತೆ. ಮಾತೇ ಬಂಡವಾಳವನ್ನಾಗಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಚೆನ್ನಾಗಿ ವಿವರಣೆಯನ್ನ ಕೊಡಬೇಕು. ನಿಮ್ಮ ಬಗ್ಗೆ ಬಹಳಷ್ಟು ಜನರಿಗೆ ತಪ್ಪು ಅಭಿಪ್ರಾಯಗಳಿರುತ್ತವೆ, ಅಥವಾ ನೀವು ಕೆಲಸ ಮಾಡಿರ್ತೀರಿ, ಅವ್ರಿಗೆ ಅರ್ಥ ಆಗೋದಿಲ್ಲ ಅಥವಾ ಗೊತ್ತಾಗೋದಿಲ್ಲ, ಅದನ್ನ ತಿಳಿಸಿ ಹೇಳ್ಬೇಕು. ನೀವು ಯಾರ ಮೇಲೆಯೋ ಏನೋ ಒಂದು ಒಳ್ಳೆ ಭಾವನೆಗಳನ್ನ ಇಟ್ಟಿರ್ತೀರಿ, ಆದ್ರೆ ಅವ್ರಿಗೆ ಅದನ್ನ ಅರ್ಥವೇ ಇರೋದಿಲ್ಲ. ಅದನ್ನ ನೀವು ತಿಳಿಸಿ ಹೇಳುವಂತ ಕೆಲಸವನ್ನ ಮಾಡಬೇಕು. ಅಂದ್ರೆ ಅವರಿಗೆ ಮನವರಿಕೆಯನ್ನ ಮಾಡುವಂತಹ ಕೆಲಸವನ್ನ ನೀವು ಮಾಡಬೇಕಾಗತ್ತೆ. ಹಾಗಾಗಿ ಯಾವ ಸಂದರ್ಭದಲ್ಲಿ ಎಷ್ಟು ಮಾತಾಡಬೇಕು, ಯಾವ ರೀತಿಯಲ್ಲಿ ಮಾತಾಡಬೇಕು, ಸಿಕ್ಕಿರುವಂತಹ ಸಮಯ ಸಂದರ್ಭವನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಅರಿವನ್ನ ಇಟ್ಕೋಬೇಕು. ಈ ವಿಡಿಯೋದಿಂದ ನೀವು ತಿಳ್ಕೊಬೇಕಾಗಿರುವಂತಹ ಬಹುಮುಖ್ಯ ಅಂಶ ಇದು. ಬಹಳಷ್ಟು ಉಪಯುಕ್ತವಾದಂತ ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ ನಾವು, ಇದನ್ನ ನೀವು ಗಮನಿಸ್ಕೋಬೇಕಾದಂತ ವಿಚಾರ. ಇನ್ನು ಆ ಆದಾಯ ನಿಮ್ಮ ನಿರೀಕ್ಷೆ ಏನಿರುತ್ತಲ್ಲ, ನಿರೀಕ್ಷೆಗೆ ತಕ್ಕಂತೆ ಆದಾಯ ಇರುತ್ತೆ, ಅದದ್ದೇನು ಆದಾಯದ ಬಗ್ಗೆ ತೊಂದರೆ ಇಲ್ಲ. ಆದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮೀಟರ್ ಓಡ್ದಂಗೆ ಓಡ್ತಾ ಇದೆ. ಯಾಕಂತಂದ್ರೆ ಈಗ ಈ ಮೂರ್ನಾಲ್ಕು ವರ್ಷದಲ್ಲಿ ನೀವು ಹಿಂತಿರುಗಿ ನೋಡಿದಾಗ ಮತ್ತು ಪ್ರೆಸೆಂಟ್ ಇರ್ತಕ್ಕಂಥ ಸನ್ನಿವೇಶವನ್ನ ನೀವು ಕಂಪೇರ್ ಮಾಡ್ಕೊಂಡು ನೋಡಿದಾಗ ಬಹಳಷ್ಟು ಡಿಫರೆನ್ಸ್ ಆಗಿರುವಂತದ್ದು ನಿಮಗೆ ಇಲ್ಲಿ ಕಂಡು ಬರುತ್ತೆ. ಹಾಗಾಗಿ ಒಂದು ಪೆನ್ನು ಒಂದು ಪೇಪರ್ ತಗೊಳ್ಳಿ, ನಿಮ್ಮ ಖರ್ಚು ವೆಚ್ಚಗಳ ಲೆಕ್ಕಾಚಾರವನ್ನ ಬರೀರಿ. ಅದರ ಒಳಗಡೆ ಯಾವುದು ಅನವಶ್ಯಕವಾಗಿದೆ ಅದನ್ನ ಕಾಟ್ ಹಾಕಿ ಅವಶ್ಯಕತೆ ಇರ್ತಕ್ಕಂಥದ್ದನ್ನ ಮಾಡ್ಕೊಳ್ಳಿ. ಸ್ವಲ್ಪನಾದ್ರೂ ಉಳಿಸ್ಕೋಬಹುದು, ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ನೀವು ಏನೇ ಲೇವಾದೇವಿ ಮಾಡಿದ್ರು ಕೂಡ, ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ದೀರಾ, ಯಾವುದೇ ಒಂದು ಹೊಸ ಉದ್ಯೋಗ ಆರಂಭಿಸ್ತಾ ಇದ್ದೀರಾ, ಏನೋ ಒಂದು ಹೊಸದಾಗಿ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಸ್ವತಂತ್ರವಾಗಿ ಮಾಡ್ಬೇಕು, ಯಾವುದೇ ಒಂದು ಪಾರ್ಟ್ನರ್ ಇಂದ ಮಾಡಬಾರ್ದು. ಮತ್ತು ವ್ಯವಹಾರಗಳನ್ನ ಸ್ವಂತಾಗಿ ಯೋಚನೆ ಮಾಡಿಕೊಂಡು ನಿಮ್ಮ ವಿವೇಚನೆಯನ್ನ ಬಳಸಿ ಹಣಕಾಸಿನ ವ್ಯವಹಾರವನ್ನ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಲಾಭಗಳು, ಪ್ರಯೋಜನಗಳು ಸಿಗುತ್ತೆ ಅನ್ನುವಂಥದ್ದು ನೀವು ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ. ಇನ್ನು ಆರೋಗ್ಯದ ದೃಷ್ಟಿಕೋನದಿಂದ ನೋಡೋದಾದ್ರೆ ನೋಡಿ, ಉಸಿರಾಟದ ಸಮಸ್ಯೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ಸ್ವಲ್ಪ ಆ ಆರೋಗ್ಯದ ದೃಷ್ಟಿಕೋನದಿಂದ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಆ ಜೊತೆಗೆ ನೋಡಿ, ಈ ವಿಡಿಯೋದ ಬಹಳ ಮುಖ್ಯವಾದ ಪಾಯಿಂಟ್ ಇದೆ, ಏನ್ ಗೊತ್ತಾ? ಒಂದನೇ ತಾರೀಕಿನಿಂದ ಹದಿನೈದು, ಹದಿನೈದರವರೆ ಹದಿನೈದರಿಂದ ಮೂವತ್ತನೇ ತಾರೀಕಿನವರೆಗೆ ಏನ್ ಫಲ ಸಿಗುತ್ತೆ, ಅದ್ಭುತವಾದ ಪರಿಹಾರಗಳು ಏನಿದೆ ಅನ್ನುವಂಥ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅಷ್ಟೇ ಅದ್ಭುತವಾದ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟ. ಸುಮ್ನೆ ಇದು ಊಹೆ ಮಾಡ್ಕೊಳಕ್ಕೂ ಆಗಲ್ಲ, ಎಂಥ ಅದ್ಭುತವಾದ ಜಾತಕ ಇದು. ಎಂಬತ್ತರಿಂದ ತೊಂಬತ್ತು ಪುಟದ ಸಂಪೂರ್ಣ ಜನ್ಮ ಜಾತಕ, ನಿಮ್ಮ ಜೀವನದ ಜನ್ಮ ಜಾತಕ, ನೀವೇ ಸುಲಭವಾಗಿ ಸರಳವಾಗಿ ಓದ್ಕೊಂಡು ತಿಳ್ಕೊಬೇಕಾಗಿರುವಂತ ಜಾತಕ. ನಂಬಿಕೆ ಮತ್ತು ವಿಶ್ವಾಸವನ್ನ ಇಟ್ಕೊಂಡು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ, ಈ ಅವಕಾಶವನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ನವೆಂಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿಗೆ ಹದಿನೈದನೇ ತಾರೀಕಿನವರೆಗೆ ಏನೆಲ್ಲ ಒಂದು ಫಲ ಸಿಗುತ್ತೆ ಅಂತಂದ್ರೆ, ವ್ಯಾಪಾರಿಗಳಿಗೆ ಸ್ವಂತ ಆ ತಮ್ಮ ಸ್ವಯಂಕೃತವಾಗಿರ್ತಕ್ಕಂತಹ ತಪ್ಪು ತಪ್ಪಿನಿಂದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ನೀವೇನೇ ಒಂದು ವ್ಯಾಪಾರ ಮಾಡಿ ಅಲ್ಲಿ ತಪ್ಪು ತಿಳುವಳಿಕೆ ಇರಬಾರ್ದು. ಸ್ವಯಂಕೃತ ಅಪರಾಧಗಳಿಂದ ಸಮಸ್ಯೆಗಳನ್ನ ಎದುರಿಸಬೇಕಾದಿತ್ತು. ವ್ಯಾಪಾರಿಗಳಿಗೆ ಇದನ್ನ ಎಚ್ಚರಿಕೆ ಇರಬೇಕು. ನಾನು ಆಗ್ಲೇ ಬಹಳಷ್ಟು ಎಚ್ಚರಿಕೆಗಳನ್ನ ಹೇಳಿದ್ದೀನಿ. ತಂದೆಯ ಆರೋಗ್ಯದಲ್ಲಿ ಏರುಪೇರು ಆಗುವಂತಹ ಸಾಧ್ಯತೆಗಳಿದೆ. ಹಿರಿಯರ ಆರೋಗ್ಯದ ಕಡೆ ಗಮನವನ್ನು ಹರಿಸಬೇಕು. ಉದ್ಯೋಗದಲ್ಲಿ ಕಿರಿಕಿರಿ ಇರುತ್ತೆ. ನಿಮ್ಮನ್ನು ಓವರ್ಟೇಕ್ ಮಾಡ್ತಕ್ಕಂಥ ಜನಗಳಿದ್ದಾರೆ. ಅದು ನೀವು ನೀವು ಯಾವುದೇ ಕ್ಷೇತ್ರ ಇರ್ಬೋದು, ನಾನು ಇಂಥ ಕ್ಷೇತ್ರ ಅಂತೇಳಿ ಪಾಯಿಂಟ್ ಔಟ್ ಮಾಡಲ್ಲ, ಯಾವುದೇ ಕ್ಷೇತ್ರ ಇರ್ಬೋದು, ಕಾಂಪಿಟೇಷನ್ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಒತ್ತಡ ಇರುತ್ತೆ. ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ನೀವು ಅನುಸರಿಸಲೇಬೇಕಾಗತ್ತೆ. ಮಾತಿನಲ್ಲಿ ನಿಯಂತ್ರಣ ಇರಬೇಕು. ಯಾಕಂತಂದ್ರೆ ನೀವೇ ಒಳ್ಳೇದು ಹೇಳಿದ್ರು ತಪ್ಪಾಗಿ ತಿಳ್ಕೊಳ್ಳುವಂತ ಜನ ಇದ್ದಾರೆ, ನಿಮ್ಮ ಒಳ್ಳೆತನವೇ ಅರ್ಥ ಮಾಡ್ಕೊಳ್ಳಾರ್ದಂತ ಜನ ಇದ್ದಾರೆ. ನಾನು ಅದಕ್ಕೆ ಹೇಳಿದೆ, ಕೆಲವೊಂದು ಜನರಿಗೆ ಕ್ಲಾರಿಟಿ ಕೊಡ್ಬೇಕಾಗಿದ್ರೆ ಕ್ಲಾರಿಟಿ ಕೊಡಿ, ಆದ್ರೆ ಕ್ಲಾರಿಟಿ ಕೊಡುವಂತಹ ಭರದಲ್ಲಿ ವಾದ ವಿವಾದಗಳಿಗೆ ಯಾವುದೇ ಕಾರಣ ಮಾಡ್ಕೊಳಕ್ ಹೋಗ್ಬೇಡಿ. ಮಾತಿನ ಮೇಲೆ ನಿಯಂತ್ರಣವನ್ನ ಇಟ್ಕೊಳ್ಳುವಂತಹ ಕೆಲಸವನ್ನ ಮಾಡಿ. ಕೆಲವರಿಗೆ ಈ ಮೂಲವ್ಯಾಧಿಯಂತಹ ಸಮಸ್ಯೆಗಳು, ಮಲಬದ್ಧತೆಯಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆ ಇರೋದ್ರಿಂದ ಆರೋಗ್ಯದ ದೃಷ್ಟಿಕೋನದಿಂದ ಎಚ್ಚರಿಕೆ ಇರಿ. ಮನಸ್ಸು ಆ ಏನೋ ಒಂಥರ ಆತಂಕದಲ್ಲಿ ಇರುತ್ತೆ. ನಾನು ಪ್ರಾರಂಭದಲ್ಲೂ ಕೂಡ ಹೇಳಿದ್ದೀನಿ, ಆತಂಕದಲ್ಲಿ ಇರುತ್ತೆ, ಆದ್ರೆ ಭಯ ಬೇಡ. ಒಂದು ಒಂದು ತಾಳ್ಮೆಯಿಂದ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ ಡೆಫಿನೆಟ್ ಆಗಿ ನೀವು ಸಕ್ಸಸ್ ಆಗುವಂತ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗಿನ ಒಂದು ಫಲವನ್ನ ನಾವು ಇಲ್ಲಿ ಗಮನಿಸೋದಾದ್ರೆ, ವಿದ್ಯುತ್ ಅಥವಾ ಬೆಂಕಿ ಈ ಒಂದು ನಿಟ್ಟಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಸಮಸ್ಯೆ ಇಲ್ಲ, ಆದ್ರೆ ಎಚ್ಚರಿಕೆ ಇರಬೇಕು. ಆ ಹಳೆಯ ಸಾಲ ಮರುಪಾವತಿ ಮಾಡ್ತಕ್ಕಂಥದ್ದು, ಯಾರಿಗೋ ನೀವು ಕೊಡ್ಬೇಕಾಗಿದೆಯಾ ಕೊಟ್ಬಿಡ್ತೀರಿ, ಅದು ಒಂದು ಒಳ್ಳೆ ಬೆಳವಣಿಗೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ. ನಿಮ್ಮ ಪತಿಯೋ ಅಥವಾ ಪತ್ನಿಯೋ ನಿಮಗೆ ಸಹಾಯ ಮಾಡುವಂತಹ ಸಾಧ್ಯತೆಗಳಿದೆ. ಸಹ ಉದ್ಯೋಗಿಗಳಿಂದ ಸ್ವಲ್ಪ ಓವರ್ಟೇಕ್ ಮಾಡುವಂತಹ ಕೆಲಸಗಳು ಇಲ್ಲೂ ಕೂಡ ಇರುತ್ತೆ. ತಾಳ್ಮೆಯನ್ನು ವಹಿಸಿ. ಸಹೋದರರಿಂದ ಅನುಕೂಲತೆ ಆಗುವಂತಹ ಸಾಧ್ಯತೆ ಇದೆ ತಕ್ಕ ಮಟ್ಟಿಗೆ, ಅಂತ ದೊಡ್ಡ ಪ್ರಮಾಣದಲ್ಲಿ ಇಲ್ಲದೆ ಇದ್ರೂ ಕೂಡ ತಕ್ಕ ಮಟ್ಟಿಗೆ ಅನುಕೂಲತೆಗಳು ಇರುತ್ತೆ. ಆದ್ರೆ ಆ ಈ ಎಲ್ಲ ಗೊಂದಲಗಳ ಮಧ್ಯದಲ್ಲಿ ಸಂತೋಷಕ್ಕೇನು ತೊಂದರೆ ಇರಲ್ಲ, ಬಹಳ ಖುಷಿ ಖುಷಿಯಾಗಿ ಆನಂದದಿಂದ ಸಂತೋಷವಾಗಿ ಇರ್ತೀರಿ. ಅಂದ್ರೆ ಆ ಮಧ್ಯದಲ್ಲಿ ಈ ವಿಡಿಯೋದ ಮಧ್ಯದಲ್ಲಿ ಕೆಲವೊಂದು ಸಂದರ್ಭಯೋಚಿತವಾಗಿರತಕ್ಕಂತಹ ಎಚ್ಚರಿಕೆಗಳನ್ನು ತಿಳಿಸಿದ್ದೀನಿ. ನೀವು ಬೇಕಿದ್ರೆ ಬಹಳ ಸೂಕ್ಷ್ಮವಾಗಿ ಈ ವಿಡಿಯೋನ ಗಮನಿಸಿ. ಬಹಳ ಉಪಯುಕ್ತವಾದಂತಹ ಪ್ರಾರಂಭದಲ್ಲಿ ಒಂದೆರಡು ಪಾಯಿಂಟ್ಗಳು ಇದಾವೆ, ಅದನ್ನ ಗಮನಿಸಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡನೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದರ ಒಂದು ಲಾಭ ಪ್ರಯೋಜನಗಳು ತುಂಬಾ ಚೆನ್ನಾಗಾಗುತ್ತೆ ಅನ್ನುವಂಥದ್ದರಲ್ಲಿ ಯಾವುದೇ ಸಂಶಯ ಇಲ್ಲ. ಜೊತೆಗೆ ನಾನು ಅಷ್ಟೇ ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಆದ್ರೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ನೋದಾದ್ರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿಫಲದ ಲಿಂಕ್ ನವೆಂಬರ್ ತಿಂಗಳದ್ದು ಸಿಗ್ತಾ ಇದೆ, ನೋಡ್ಕೊಳ್ಳಿ. ಹನ್ನೆರಡು ರಾಶಿ ಸ್ತ್ರೀಯರು, ಹನ್ನೆರಡು ರಾಶಿ ಪುರುಷರ ಗುಣ ಸ್ವಭಾವದ ಬಗ್ಗೆ ವಿಡಿಯೋಗಳು ಸಿಗ್ತದೆ, ನೋಡ್ಕೊಳ್ಳಿ. ಜೊತೆಗೆ ಇಪ್ಪತ್ತೇಳು ನಕ್ಷತ್ರದ ಬಗ್ಗೆ ಮಾಹಿತಿಗಳು ಕೂಡ ಸಿಗ್ತವೆ. ನಿಮ್ಗೆ ಇಷ್ಟವಾಗಿರುವಂತ ವಿಡಿಯೋಗಳನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಆ ಈ ಒಂದು ಮೀನ್ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಏನು ಒಂದು ಪರಿಹಾರ ಮಾಡ್ಕೋಬೇಕಂತಂದ್ರೆ ಸೂರ್ಯನಾರಾಯಣನ ಪೂಜೆಯನ್ನ ಮಾಡ್ತಕ್ಕಂಥದ್ದು. ನೋಡಿ, ಸೂರ್ಯನಾರಾಯಣ ಪೂಜೆ ಮಾಡೋದ್ರಿಂದ ಬಹಳ ಒಳ್ಳೆ ಅನುಕೂಲತೆಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಜೊತೆಗೆ ಗೋಧಿ ಮತ್ತು ಕೆಂಪು ಬಟ್ಟೆಯನ್ನ ದಾನವನ್ನಾಗಿ ಕೊಡುವಂಥದ್ದು ಒಳ್ಳೆ ಫಲ ಸಿಗುತ್ತೆ. ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಪೂರ್ವದ ಗೋಡೆಗೆ ಬಿಳಿ ಮುಳ್ಳಿಲ್ಲದ ಕೆಂಪು ಆ, ಹೂವಿನ ಗಿಡವನ್ನ ಹಾಕುವಂತಹ ಕೆಲಸವನ್ನ ಮಾಡಿ, ಆ, ಚಿತ್ರವನ್ನ ಹಾಕುವಂಥದ್ದು. ಈ ಪೂರ್ವದ ಗೋಡೆಗೆ ಗುಲಾಬಿ, ಆ, ಕೆಂಪು ಮತ್ತು ಬಿಳಿ ಆ ಹೂಗಳನ್ನು ಬಿಡುವಂತಹ ಬಿಟ್ಟಿರುವಂತಹ ಚಿತ್ರವನ್ನು ಹಾಕೊಳ್ಳಿ. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಳ್ಳೆ ಫಲಗಳು ನಿಮಗೆ ಸಿಗುತ್ತೆ. ಜೊತೆಗೆ ಶ್ರೀ ನರಸಿಂಹ ಸ್ವಾಮಿ ಆರಾಧನೆಯನ್ನ ಮಾಡ್ಕೊಳ್ಳಿ. ಆ ನರಸಿಂಹಾಷ್ಟಕ ಪಠಣ ಮಾಡತಕ್ಕಂಥದ್ರಿಂದ ಒಳ್ಳೆ ಫಲಗಳು ನಿಮಗೆ ಸಿಗುವಂಥದ್ದು. ಎಲ್ಲವೂ ಮಾಡ್ಲಿಕ್ಕೆ ಆಗದೆ ಇದ್ರೆ ಒಂದೆರಡನ್ನಾದ್ರೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಇದರಿಂದ ಬಹಳ ಪ್ರಯೋಜನಗಳು, ಲಾಭಗಳು ಸಿಗುತ್ತೆ. ಯಾಕಂತಂದ್ರೆ ದೈವ ಕೃಪೆಗೆ ಪಾತ್ರವಾಗ್ತೀರಿ. ಮನುಷ್ಯನಿಗೆ ಎಷ್ಟೇ ಸಂಕಷ್ಟಗಳಿದ್ರು ಕೂಡ ದೈವ ಕೃಪೆ ಅನ್ನುವಂಥದ್ದು ಬೇಕು. ದೈವ ಕೃಪೆ ಇದ್ದಾಗ ಎಂಥ ಸಂಕಷ್ಟಗಳಿದ್ರು ಕೂಡ ಅದರಿಂದ ಪಾರಾಗೋದಕ್ಕೆ ಒಂದು ಆತ್ಮಸ್ಥೈರ್ಯ ಅನ್ನುವಂಥದ್ದು ಬರುತ್ತೆ, ಅದೃಷ್ಟ ಅನ್ನುವಂಥದ್ದು ಬರುತ್ತೆ. ಬರ್ಲಿ, ನಿಮಗೂ ಕೂಡ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.